ಹರಿ ಬರ್ರಿ ಹಲ್ವಾ ಮಾಡುವ ವಿಧಾನ: ಪ್ಯಾನ್ಗೆ 1 ಕಪ್ ಕೆನೆ ಹಾಕಿ ಸಣ್ಣ ಉರಿಯಲ್ಲಿ ಕೆನೆಯನ್ನು ಚೆನ್ನಾಗಿ ಬಾಡಿಸಿ ಅದೇ ಅಳತೆಯ 1 ಕಪ್ನಷ್ಟು ಹಾಲು ಹಾಕಿ ಮಿಕ್ಸ್ ಮಾಡುತ್ತಾ ಸಣ್ಣ ಉರಿಯಲ್ಲಿ ಕೆದಕಿ ಒಂದೇ ಅಳತೆಯ 1 ಕಪ್ ಸಕ್ಕರೆ ಹಾಕಿ ಸಕ್ಕರೆಯನ್ನು ಕೆದಕಿ ಕರಗಿಸಿ ನೊರೆ ನೊರೆಯಂತೆ ಉಬ್ಬಿ ಉಕ್ಕಿದಾಗ 1 ಚಮಚ ಮೊಸರು ಹಾಕಿ ಕೈ ಬಿಡದೆ ಕೆದಕುತ್ತಾ ಹಾಲಿನಲ್ಲಿ ನೆನೆಸಿಟ್ಟ ಕೇಸರಿ ಹಾಕಿ ಮಿಕ್ಸ್ ಮಾಡಿ ಕೆದಕುತ್ತಾ ಇದ್ದರೆ ಮಿಶ್ರಣ ಸ್ವಲ್ಪ ಗಟ್ಟಿ ಹದಕ್ಕೆ ಬಂದು ಬಾಣಲೆಯನ್ನು ಬಿಡಲು ಶುರು ಆಗಿ ಗೂಡುಗೂಡಾಗಿ ಆಗುವುದು. ಆಗ ಆ ಮಿಶ್ರಣವನ್ನು ತುಪ್ಪ ಸವರಿಟ್ಟ ತಟ್ಟೆಯಲ್ಲಿ ಹರಡಿ ಸ್ವಲ್ಪ ಆರಿದ ನಂತರ ಚಾಕುವಿನಿಂದ ನಿಮಗಿಷ್ಟವಾದ ಆಕಾರಕ್ಕೆ ಕತ್ತರಿಸಿ. ಈ ಸಿಹಿ ಸಿಹಿಯಾದ ದಿಢೀರ್ ಮಾಡಿ ಸವಿಯಬಹುದಾದ ಹರಿಬರಿ ಹಲ್ವಾ ಆಗಾಗ ಮಾಡಿ ಸವಿದು ಎಂಜಾಯ್ ಮಾಡಿ.
ಟೇಸ್ಟ್ ಮಾಡಿ ನೋಡಿ ಸರ್ ಹೇಗಿದೆ ಅಂತ.
Oh my god, lovely. ಭಾಳ ಸ್ಮೂತಾಗಿ ಹಾಗೆ ಕರ್ಗೋಗುತ್ತೆ. ಮಿಲ್ಕ್ ಪೇಡ ತಿಂದಂಗಿದೆ, ತುಂಬ ಚೆನ್ನಾಗಿದೆ.
ಹೌದಾ?
ಕಲರು ಬ್ಯೂಟಿಫುಲ್ ಆಗಿದೆ. ನಂಗೆ ಒಂದು ಪ್ರಶ್ನೆ ಉತ್ತರ ಕೊಡಿ.
ಆಯಿತು.
ಇದು ಹಲ್ವಾನ ಬರ್ಫಿನ ಅಂತ?
ಹೆಸರು ಹರಿ ಬರಿ ಹಲ್ವಾ ಅಂತಲೇ.
ಹೌದಾ? ನಿಮ್ಮ ತಾಯಿ ಇಟ್ಟಿದ್ದು?
ಹೌದು.
ಆಹಾ, ತುಂಬ ಚೆನ್ನಾಗಿದೆ. ಹೆಸರು ಮನೆ ಹಂಗಿರಲಿ, ತಿನ್ನೋಕೆ ಸಖತ್ತಾಗಿದೆ. ಸೂಪರ್.